It's my school, ನನ್ನ ಶಾಲೆ ನನ್ನ ಹೆಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಕೃತಿ. ಬನ್ನಿ ನಮ್ಮ ಶಾಲೆಯನ್ನು ಪರಿಚಯ ಮಾಡಿಕೊಡ್ತೀನಿ. ಈ ಶಾಲೆಯಲ್ಲಿ ಮಾಂಟೆಸರಿ ಸ್ಟಾರ್ಟ್ ಆಗುತ್ತೆ. ಮಾಂಟೆಸರಿಯಿಂದ ಸಿಕ್ಸ್ ಸ್ಟ್ಯಾಂಡರ್ಡ್ವರೆಗೂ ಈ ಸ್ಕೂಲಲ್ಲಿ. ಬರ್ತಿದ್ದಂಗೆ ಎಂಟ್ರಿ ಆಗ್ತಿದ್ದಂಗೆ ಎಲ್ ಕೆ ಜಿ ಕ್ಲಾಸ್ ನಡೀತಿದೆ. ಬನ್ನಿ ಇವಾಗ ಹೇಳೋಣ, ಮಕ್ಕಳೆಲ್ಲ ತುಂಬ ಎಕ್ಸೈಟ್ಮೆಂಟಲ್ಲಿದ್ದಾರೆ. Good morning ma'am.
Good morning.
ಯಾವ ಕ್ಲಾಸ್ ತಗೋತಿದ್ರ ma'am?
I am taking now L K G. I am teaching now uh, alphabets. Alphabet that uh, students wise I, I give this one tab. See here children, what is this? Yes, next goes to the B. Very good. Sit down, sit down, Rajas. Next, Shreya do, Shreya do. Right, listen, sit, sit and listen. Sit down. Do, do. What is this letter? Next letter? Yes, collect the sticker. You are doing the alphabets now, collect the sticker.
ನೋಡಿದ್ರಲ್ಲ ಮಕ್ಕಳೆಲ್ಲ ಎಷ್ಟು ಆ್ಯಕ್ಟಿವ್ ಆಗಿದ್ರು. ಇವಾಗ ಬನ್ನಿ ಕೇಳೋಣ ಆ್ಯಕ್ಟಿವ್ಗೆ ಏನು ರೀಸನ್ ಅಂತ. ಮ್ಯಾಮ್, ಈ ಸ್ಟೂಡೆಂಟ್ಸ್ ಹಿಂಗೆ ಆ್ಯಕ್ಟಿವ್ ಆಗಿರೋದಕ್ಕೆ ಏನು ಮ್ಯಾಮ್ ರೀಸನ್ನು?
ನಾವು ಸ್ಮಾರ್ಟ್ ಕ್ಲಾಸ್ ಮೂಲಕವಾಗಿ ಮಕ್ಕಳಿಗೆ ಪಾಠ ಕಲಿಸ್ತಾ ಇದ್ದೀವಿ. ಈ ಇಂಗ್ಲೀಷ್ನಲ್ಲಿ ಆಲ್ಫಾಬೆಟ್ಸ್ ಅಂತ ಬರುತ್ತೆ. ಅದು ಮಕ್ಕಳಿಗೆ hand coordination, touch, they are touching and feel feel then seeing the concentration of the mind and coordinations. They will identify the colors, then shapes, size and That shape, size, and uh, all activities are there in the one. one uh, we are giving the one one activity for one one day. They are, they and all go to the smart class. All activities will come, come there. So uh, children are very happy and seeing that. So easily the
ಯಾಕೆ ಈ ರೀತಿ ಸ್ಪೆಷಲ್ ಆಗಿದೆ ma'am?
that is the uh, that uh, mm, this is modern modern uh, uh, world. So the children all uh, want to that uh, newly they are uh, uh, watching. Uh, they want to some uh, new. So uh, we are giving the uh, we, sir will be given the this uh, system. So we are using this one. Uh, they are very happy and uh, um, they are uh, telling that identifies the uh, numbers, uh, fruits, uh, then shapes, uh, everything, and they are happy. We get the happy, enjoying. They go to the home and, we, and they are saying the parents, uh, uh, all things, uh, what will happen here. They are enjoying and saying the parents.
Okay madam, thank you.
Welcome.
ನೋಡಿದ್ರಲ್ಲ ಇವಾಗ ಈ ಮಕ್ಕಳು ಎಷ್ಟು ಆ್ಯಕ್ಟಿವ್ ಆಗಿದ್ರು ಅಂತ. ನೆಕ್ಸ್ಟ್ ಕ್ಲಾಸಲ್ಲಿ ಇನ್ನೂ ಎಷ್ಟು ಆ್ಯಕ್ಟಿವ್ ಆಗಿರ್ತಾರೆ ಅಂತ ನೋಡೋಣ ಬನ್ನಿ. ಈ ಕ್ಲಾಸಲ್ಲಿ ಇದನ್ನ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಇಲ್ಲೂ ಆ್ಯಕ್ಟಿವ್ ಆಗಿದ್ದಾರೆ. ಇಲ್ಲಿ ನೋಡೋಣ ಬನ್ನಿ, ಏನು ರೀಸನ್ ಇವ್ರ ಆ್ಯಕ್ಟಿವ್ನೆಸ್ಗೆ ಅಂತ. ಮ್ಯಾಮ್, ಏನು ರೀಸನ್ ಈ ಪುಟ್ಟ ಪುಟ್ಟ ಮಕ್ಕಳೆಲ್ಲ ಇಷ್ಟು ಆ್ಯಕ್ಟಿವ್ ಆಗಿದ್ದಾರಲ್ಲ?
ತುಂಬ ಆ್ಯಕ್ಟಿವ್ ಆಗಿದ್ದಾರಪ್ಪ.
ಇಲ್ಲಿ ಕೂಡ ಪುಟ್ಟ ಪುಟ್ಟ ಮಕ್ಕಳಿದ್ದಾರೆ, ಬನ್ನಿ ಕೇಳೋಣ ಮ್ಯಾಮ್ ಇಲ್ಲಿ ಯಾವ್ಯಾವ ತಿರಿ ಯಾವ್ಯಾವ ರೀತಿ ಆ್ಯಕ್ಟಿವಿಟೀಸ್ ಮಾಡಿಸ್ತಾರೆ. ಮ್ಯಾಮ್, ಏನು ರೀಸನ್ನು ಇಲ್ಲಿ ಈ ಪುಟ್ಟ ಪುಟ್ಟ ಮಕ್ಕಳೆಲ್ಲ ಇಷ್ಟು ಆ್ಯಕ್ಟಿವ್ ಆಗಿದ್ದಾರಲ್ಲ?
ಹಾಂ, ನಮ್ಮ ನಮ್ಮ ಮಕ್ಳಿಗೆ ವಿಭಿನ್ನ ರೀತಿಯ ಆ್ಯಕ್ಟಿವಿಟಿ ಮಾಡಿಸ್ತೀವಿ. ಅದರಿಂದ ಅವರು ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿರ್ತಾರೆ. ಅಂದರೆ ನಾವು ಬ್ರೈನ್ ಸ್ಟಿಮ್ಯುಲೇಷನಲ್ಲಿ ಆ್ಯಕ್ಟಿವಿಟಿ ಮಾಡಿಸ್ತೀವಿ. ಅದರಲ್ಲಿ sand writing, white board writing, ಮತ್ತು ನಾವು ಸ್ಮಾರ್ಟ್ ಕ್ಲಾಸ್ ಆನ್ ಮಾಡ್ತೀವಿ, ಸ್ಮಾರ್ಟ್ ಕ್ಲಾಸ್ ನೋಡ್ತಾರೆ. ಅದರಿಂದಾಗಿ ಅವ್ರಿಗೆ ತುಂಬ, ಅಂದರೆ ಬೇರೆ ಶಾಲೆಗಳಿಗಿಂತ ನಮ್ಮ ಶಾಲೆ ವಿಭಿನ್ನವಾಗಿದೆ. ಅಂದರೆ ಎಲ್ಲ ಮಕ್ಳಿಗೂ ಒಂಥರ ಬೇರೆ ವಿಭಿನ್ನ ರೀತಿಯಲ್ಲಿ ನಾವು ಹೇಳ್ಕೊಡ್ತೀವಿ, ಅವ್ರಿಗೆ ತಲುಪಬೇಕು ಅಂತ ನಾವು ಎಲ್ಲ ತುಂಬ ಆ್ಯಕ್ಟಿವ್ ಆಗಿರ್ತಾರೆ. ನಾವು ಹೇಳೋದನ್ನ ಬೇಗ ಗ್ರಾಸ್ಪ್ ಮಾಡ್ಕೊತಾರೆ. ಸೊ ಅದಕ್ಕೆ ನಮಗೆ ತುಂಬ ಖುಷಿ ಆಗುತ್ತೆ ಮಕ್ಳಿಗೆ ಹೇಳ್ಕೊಡೋಕ್ಕೆ, ನಮ್ಮ ಪಾಠ ಎಲ್ಲ ಹೇಳ್ಕೊಡೋಕ್ಕೆ ತುಂಬ ಖುಷಿ ಆಗುತ್ತೆ.
ಮ್ಯಾಮ್, ಸ್ಯಾಂಡ್ ರೈಟಿಂಗ್ ಅಂದರೆ ಏನು ಮ್ಯಾಮ್?
ಸ್ಯಾಂಡ್ ರೈಟಿಂಗಿಂದ ಬ್ರೈನ್ ಸ್ಟಿಮ್ಯುಲೇಷನ್ ಆ್ಯಕ್ಟಿವಿಟಿ ಇದರಲ್ಲಿ ಬರುತ್ತೆ. ಸೊ ಇದು ತುಂಬ ಮಕ್ಕಳಿಗೆ ಫೀಲ್ ಟಚ್ ಗೊತ್ತಾಗುತ್ತೆ, ಮಣ್ಣಿಂದ ಏನಿದೆ ಅದೆಲ್ಲ ಗೊತ್ತಾಗುತ್ತೆ ಮಕ್ಕಳಿಗೆ. ಅವಾಗ ಚಿಕ್ಕ ಮಕ್ಕಳಿಗೆಲ್ಲ ಮಣ್ಣಲ್ಲಿ ಆಟ ಆಡೋಕ್ಕೆ ಬಿಡ್ತಿದ್ರಿ ನಾವು, ನಾವು ಚೈಲ್ಡ್ಹುಡ್ಡಲ್ಲಿ ಆಟ ಆಡ್ತಿದ್ವಿ, ಅದು ಗೊತ್ತಾಗುತ್ತೆ ಮಕ್ಕಳಿಗೆ. So that's why.
ಈ ಸ್ಯಾಂಡ್ ರೈಟಿಂಗ್ ಅಂದರೆ ಏನು ಮ್ಯಾಮ್? ಇದರಿಂದ ಮಕ್ಳಿಗೆ ಏನು ಯೂಸ್ ಆಗುತ್ತೆ?
ಈ ಸ್ಯಾಂಡ್ ರೈಟಿಂಗಿಂದ ಅವರಿಗೆ ಗೊತ್ತಾಗುತ್ತೆ, ಫೀಲ್ ಟಚ್ ಗೊತ್ತಾಗುತ್ತೆ. ಏನು ಈಗ ನಾವೇನು ಟಚ್ ಮಾಡ್ತಿದ್ದೀವಿ ಅದು ಈಗ ಮುಟ್ಟಿದ್ರೆ ಗೊತ್ತಾಗುತ್ತಲ್ವ ಈ ಥರ. ಹಾಗೆ ಮತ್ತು ಅವ್ರಿಗೆ ಇದ್ರ ಬಗ್ಗೆ ಗೊತ್ತಾಗುತ್ತೆ, ನಾವು ಈ ಥರ ಮಾಡ್ತೀವಿ ಡಿಫ್ರೆಂಟ್. ಹಾಂ, ಹ್ಯಾಂಡ್ ಮತ್ತು ಮೈಂಡ್ ಕೋಆರ್ಡಿನೇಷನ್ ಗೊತ್ತಾಗುತ್ತೆ ಇದರಿಂದ.
ಹೀಗಾಗಿ ಮಕ್ಕಳ ಮೈಂಡ್ ಬೆಳವಣಿಗೆ.
ಹಾಂ, ಮಕ್ಳಿಗೆ ಮೈಂಡ್ ಅಂದರೆ ಅವ್ರದ್ದು ಬ್ರೈನು ಡೆವಲಪ್ ಆಗುತ್ತೆ ಇದರಿಂದ. ಸೊ ಅದಕ್ಕೋಸ್ಕರ ಸ್ಯಾಂಡ್ ರೈಟಿಂಗ್ ಅದೇ ಅದಕ್ಕೆ ನಮ್ಮ ಸರ್ ಇದನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಬೇರೆ ಶಾಲೆಯಲ್ಲಿ ಎಲ್ಲೂ ಈ ಥರ ನೋಡೋಕ್ಕಾಗಲ್ಲ, ನೋಡೋಕ್ಕೆ ಸಿಗಲ್ಲ.
ಇವಾಗ ಪುಟ್ಟ ಪುಟ್ಟ ಮಕ್ಳನ್ನ ಪರಿಚಯ ಮಾಡಿಕೊಟ್ಟಿದ್ದಾಯಿತು. ಬನ್ನಿ ಇವಾಗ ನೆಕ್ಸ್ಟು ಯಾವ್ಯಾವ ತರಗತಿ ಇದೆ ಅಂತ ನೋಡೋಣ. ಹಾಯ್, ನೀವೆಲ್ಲ ಯಾವ ಕ್ಲಾಸು? ನಿಂಗೆ ಗೊತ್ತಾ ಅರ್ಥಗೆ ನಿಯರೆಸ್ಟ್ ಪ್ಲ್ಯಾನೆಟ್ ಯಾವುದು ಅಂತ?
ಅರ್ತಿಗೆ ನಿಯರೆಸ್ಟ್ ಪ್ಲ್ಯಾನೆಟ್ Mercury, Venus, Mercury.
ಇವಾಗ ಪಾಠ ಮಾಡ್ತಿದ್ರಲ್ಲ ಮಾಮು, ನಿಂಗೆ ಯಾವ ರೀತಿ ಈ ಥರ ಇಷ್ಟ ಆಗುತ್ತೆ ಪಾಠ?
ಅವ್ರು ಯಾವಾಗ ನೋಡಿದ್ರೂ ಒಳ್ಳೆ ಥರದಲ್ಲಿ ಯಾವಾಗಲೂ ಪಾಠ ಮಾಡ್ತಾರೆ. ಅವ್ರು ಪಾಠ ಮಾಡೋದು ನಂಗೆ ತುಂಬ ಇಷ್ಟ. ನಾನು ಏನೇ ನನಗೆ ಏನಾನ ಡೌಟ್ ಇದ್ದರೆ ಅವರೆಲ್ಲ ಹೇಳ್ಕೊಡ್ತಾರೆ ನನಗೆ.
ನೋಡಿದ್ರಲ್ಲ ಐದನೇ ತರಗತಿ ಹೆಂಗೆ ನಡೀತಿತ್ತು ಅಂತ. ಬನ್ನಿ ನೆಕ್ಸ್ಟ್ ತರಗತಿಗೆ ಹೋಗೋಣ. ಹಾಯ್, ಬನ್ನಿ ಇವಾಗ ಕ್ಲಾಸ್ ನಡೀತಿದೆ, ನೋಡೋಣ ಏನು ತಗೊತಿದ್ದಾರೆ ಅಂತ. Good morning ma'am.
Good morning.
Ma'am, ಯಾವ ಕ್ಲಾಸ್ ತೊಗೊತಿದ್ದೀರಾ?
This is fourth standard. We are taking oral. F A three oral paper.
Okay madam, continue madam.
So we are asking oral questions.
ಏನು Oral ಆ questions ಕೇಳಿ.
Yeah, questions.
Okay, continue ಮಾಡಿ ಮೇಡಮ್ ಅಂತ ಹೇಳಿ.
ಓಕೆ, ಕಂಟಿನ್ಯೂ ಮಾಡಿ madam.
Stand up. Next. Roll number thirteen, no? sixteen. Roll number sixteen? Yeah. Say true or false. There are large number of sugar mills in India. Cow dung is used to produce Cow dung is used to produce biogas. Very good. Okay, next question. What is smelting? Why you don't know? Shall I teach you? You ask me if you don't know, okay? The process through which metals are separated is called smelting. Repeat it.
The process through which uh, metals are separated is called smelting. You write and practice two times. Okay. Mumbai is the largest port in India. True or false? True. Good.
Thank you ma'am.
Yeah, it's you're welcome.
ನೋಡಿದ್ರಲ್ಲ ನಾಲ್ಕನೇ ತರಗತಿಯ ಮಕ್ಕಳು ಎಷ್ಟು ಆ್ಯಕ್ಟಿವ್ ಆಗಿದ್ರು ಅಂತ. ಬನ್ನಿ ನೆಕ್ಸ್ಟ್ ತರಗತಿಗೆ ಹೋಗೋಣ. ಬಾಯ್. ಹಾಯ್. ಸಾಕಷ್ಟು ತರಗತಿಗಳನ್ನ ನೋಡಿದ್ವಿ. ಇವಾಗ ಸಿಕ್ಸ್ತ್ ಸ್ಟ್ಯಾಂಡರ್ಡಲ್ಲಿ ಯಾವ ಕ್ಲಾಸ್ ನಡೀತಿದೆ ಅಂತ ಕೇಳೋಣ ಬನ್ನಿ. Good morning ma'am.
Good morning.
ಯಾವ ಕ್ಲಾಸ್ ತೊಗೊತಿದ್ದೀರಾ?
This is sixth standard. Subject maths.
ಇವಾಗ ಮ್ಯಾಥ್ಸ್ ಈಸಿನಾ ಫ್ರೀನಾ ಅಂತ ಸ್ಟೂಡೆಂಟ್ಸ್ನ ಕೇಳೋಣ. ಮ್ಯಾಥ್ಸ್ ಈಸಿನಾ ನಿಮಗೆಲ್ಲ ಫ್ರೀನಾ? ಯಾವ ಥರ ಈಸಿ? ಅರ್ಥ ಆಗುತ್ತಾ? ಓಕೆ, ನಿಮ್ಮನ್ನ ಟೆಸ್ಟ್ ಮಾಡೋಣ ಹಾಗಾದರೆ. ಮಾಡೋಣ ಎಲ್ಲರನ್ನೂ? ರೆಡಿನಾ?
Yeah, now I am going to ask some questions, children, some formulas. So, perimeter of the rectangle is what, children? L four, B four. Now, uh, what is the formula for area of the rectangle?
Length into breadth.
For length L four?
Length, B for breadth.
Uh. Okay.
Length into breadth.
Okay.
L into B.
ಇವಾಗ ನೀವು ಮ್ಯಾಥ್ಸ್ ತಗೋತಿದ್ದೀರಲ್ಲ, ಮಕ್ಕಳೆಲ್ಲ ಇಷ್ಟು ಆ್ಯಕ್ಟಿವ್ ಆಗಿ ಅರ್ಥ ಮಾಡ್ಕೋತಿದ್ದಾರೆ, ರೀಸನ್ ಏನು ma'am?
Yeah. Yeah, because uh, they are very intelligent. They will teach, I will teach nicely. Then even though their response also very good.
Thank you ma'am.
Okay, thank you.
Bye ma'am. Bye.
Jaidev. Very good. Jaidev wrote Gita Govinda. Okay. Where is Camel Fair held? Don't say like that. You have to raise your hand. Pushkar. Camel Fair held at Pushkar. Okay. What is the uh, Khilji dynasty? Who is the founder of Khilji dynasty? Who is the founder of Khilji dynasty? Alauddin? Alauddin Khilji is the founder of Khilji dynasty.
ಈ ಸ್ಕೂಲಲ್ಲಿ ಬರೀ ಮಾಂಟೆಸರಿಯಿಂದ ಸಿಕ್ಸ್ ಸ್ಟ್ಯಾಂಡರ್ಡ್ವರೆಗೂ ಇತ್ತು. ಇಲ್ಲಿ ಮಕ್ಕಳೆಲ್ಲ ಎಷ್ಟು ಆ್ಯಕ್ಟಿವ್ ಆಗಿದ್ವಿ ಅಂತ ನಾವು ಇವಾಗ ನೋಡಿದ್ವಿ. ನೆಕ್ಸ್ಟು ಆ ಸ್ಕೂಲಲ್ಲಿ ಏನಿದೆ, ಯಾವ ಥರ ಮಕ್ಕಳು ಆ್ಯಕ್ಟಿವ್ ಆಗಿರ್ತಾರೆ ಅಂತ ನನ್ನ ಫ್ರೆಂಡ್ ಪ್ರದ್ಯುಮ್ನ ತೋರಿಸ್ಕೊಡ್ತಾನೆ.
Thank you ಅಕ್ಕ. ಬನ್ನಿ ಫ್ರೆ ಬನ್ನಿ ನಾವು ಹೋಗೋಣ, ಏನಿದೆ ಅಂತ ನೋಡೋಣ ಸ್ಕೂಲಲ್ಲಿ. ಮಾಂಟೆಸರಿಯಿಂದ ಸಿಕ್ಸ್ ಸ್ಟ್ಯಾಂಡರ್ಡ್ ತನಕ ಹೆಂಗಿತ್ತು ಅಂತ ನಾವು ಇವಾಗ ಸೆವೆಂತಿಂದ ಏ ಟೆಂತ್ ತನಕ ಹೆಂಗಿದೆ ಅಂತ ನೋಡೋಣ ಬನ್ನಿ. ಇಷ್ಟೋ ತನಕ ನಾವು ಹಳೆ ಬಿಲ್ಡಿಂಗಲ್ಲಿ ಏನೇನಾಯ್ತಂತ ನೋಡಿದ್ವಿ. ಇವಾಗ ಹೊಸ ಬಿಲ್ಡಿಂಗಲ್ಲಿ ಸೆವೆಂತ್ ಟು ಟೆಂತ್ ಏನೇನು ನಡೆಯತ್ತಂತ ನೋಡೋಣ ಬನ್ನಿ.
ಓಲ್ಡ್ ಬಿಲ್ಡಿಂಗಲ್ಲಿ ಮಾಂಟೆಸರಿಯಿಂದ ಸಿಕ್ಸ್ತ್ವರೆಗೂ ಇತ್ತು. ಇದು ಹೊಸ ಬಿಲ್ಡಿಂಗು, ಇಲ್ಲಿ ಸೆವೆಂತಿಂದ ಟೆಂತ್ವರೆಗೂ ಇದೆ. ಬನ್ನಿ, ಪರಿಚಯ ಮಾಡಿಸ್ಕೊಡ್ತೀನಿ. ಹೊಸ ಬಿಲ್ಡಿಂಗ್ ಬರ್ತಿದ್ದಂಗೆ ಫೌಂಡರ್ ಚೇಂಬರ್ ಸಿಕ್ಕಿದೆ. ಫೌಂಡರ್ ಸರು ಇದ್ದಾರೆ, ಬನ್ನಿ ಮಾತಾಡ್ಸೋಣ. ನನ್ನ ಶಾಲೆ ನನ್ನ ಹೆಮ್ಮೆ ಕಾರ್ಯಕ್ರಮದಿಂದ ಬಂದಿದ್ದೀನಿ ಸರ್. ಈ ಸ್ಕೂಲ್ ಬಗ್ಗೆ ನೀವು ಫೌಂಡರ್ ಆಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
Thank you. Blossom ಶಾಲೆ ಮೂವತ್ತು ವರ್ಷಗಳು ಕಳೆದಿದೆ. ಈ ಶಾಲೆ ಒಂದು ಇಡೀ ದೇಶದಲ್ಲೇ ಒಂದು ವಿಭಿನ್ನವಾದ ಶಾಲೆ. ಇಲ್ಲಿ ಪೂರ್ವ ಪ್ರಾಥಮಿಕ ಹಂತದಿಂದ ಶಾಲೆ ಪ್ರಾರಂಭ ಆಗಿ ಹತ್ತನೇ ತರಗತಿ ತನಕ ವಿಶೇಷವಾಗಿ ಮೆದುಳಿನ ಕಲಿಕಾ ಕ್ಷೇತ್ರಗಳನ್ನು ವಿಶೇಷವಾಗಿ ಗಮನದಲ್ಲಿಟ್ಟು ಯಾವ ವಯಸ್ಸಲ್ಲಿ ಏನನ್ನು ಕಲಿಸ್ಬೇಕು, ಯಾವ ರೀತಿ ಕಲಿಸ್ಬೇಕು ಅನ್ನುವಂಥ ಸಂಶೋಧನಾತ್ಮಕವಾದ ಕಲಿಕೆಯನ್ನು ಈ ಶಾಲೆಯಲ್ಲಿ ನಡ್ಸ್ಕೊಂಡ್ಬಂದಿದ್ದೀನಿ. ಅದರಲ್ಲೂ ಅನೇಕ ಮಾರ್ಪಾಡು, ಒಂದು ನಾನೇ ಒಂದು ವಿದ್ಯಾರ್ಥಿ ಆಗಿದ್ದಾಗ ನಮಗೇನೆಲ್ಲ ಕೊರತೆ ಇತ್ತು, ಆ ಕೊರತೆಗಳಿಗೆ ಪರಿಹಾರಗಳನ್ನ ಕಂಡುಕೊಟ್ಟಿದ್ದೀನಿ. ಅಪ್ಪ ಅಮ್ಮಂಗಿರ್ಬೋದು, ವಿದ್ಯಾರ್ಥಿಗಳಿಗಿರ್ಬೋದು, ಟೀಚರ್ಸಿಗಿರ್ಬೋದು. ಶಾಲೆಯ ವ್ಯವಸ್ಥೆಯಲ್ಲಿ ದಿನಚರಿಯಲ್ಲಿ ಅನೇಕ ಸಮಸ್ಯೆ ಬರುತ್ತೆ. ಅಯ್ಯೋ ಬುಕ್ ಕಳ್ಕೊಂಡ್ರು, ಪೆನ್ಸಿಲ್ ಕಳ್ಕೊಂಡ್ರು, ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡೋದು, ಬೋರ್ಡಿಂದ ಬರೀಬೇಕಾದ್ರೆ ಸಮಸ್ಯೆ ಆಗೋದು, ಇಂಥ ಅನೇಕ ಸಮಸ್ಯೆಗಳಿಗೆ, ಅದು ಪಾಲಕ ಪೋಷಕರಿಗಿರ್ಬೋದು, ಟೀಚರ್ಸಿಗಿರ್ಬೋದು, ಈ ಸಮಸ್ಯೆಗಳಿಗೆ, ಸಣ್ಣ ಸಣ್ಣ ಸಮಸ್ಯೆಗಳಿಗೆ ಪರಿಹಾರ ಕೊಡೋದೇ ಈ ಶಾಲೆಯ ಸ್ಪೆಷಾಲಿಟಿಯಾಗಿ ಅದರಿಂದ ಈ ಶಾಲೆಗೆ ಒಂದು ವಿಭಿನ್ನವಾದ ಹೆಸರು ಬಂತು. ಬ್ರೈನ್ ಸೆಂಟ್ರು ಶಿಕ್ಷಣ ಸಂಶೋಧನಾ ಕೇಂದ್ರ, ಇದರ ಅಡಿಯಲ್ಲಿ ಕಲಿಕಾ ನ್ಯೂನ್ಯತೆ ಇರ್ತಕ್ಕಂಥ ಮಕ್ಕಳು, ಇದುವರೆಗೂ ರಾಜ್ಯದಲ್ಲಿ ಒಂದು ಸಾಮಾನ್ಯ ಶಾಲೆಯಲ್ಲಿ ಕಲಿಕೆಯಲ್ಲಿ ಸಮಸ್ಯೆ ಇರ್ತಕ್ಕಂಥ ಮಕ್ಕಳನ್ನು ಗುರುತಿಸೋದು, ಅದಕ್ಕೆ ಪರಿಹಾರವನ್ನು ಕಲ್ಪಿಸ್ಕೊಡೋದು, ಮತ್ತು ಸರ್ಕಾರದ ಮಟ್ಟದಲ್ಲಿ ಅಂಥ ಮಕ್ಕಳಿಗೆ ನ್ಯಾಯವನ್ನು ಒದಗಿಸ್ಕೊಡೋವಂಥ ಕೆಲಸವನ್ನು ಹಲವಾರು ವರ್ಷಗಳಿಂದ ಮಾಡ್ಕೊಂಡ್ಬಂದಿದ್ದೀವಿ. ಅದಕ್ಕಿಂತ ಇತ್ತೀಚೆಗೆ ತೆಗೆದುಕೊಂಡಾಗ ಅದು ಭಾಷಾ ಮಾಧ್ಯಮ ಸಮಸ್ಯೆಯನ್ನು ಬಗೆಹರಿಸ್ಕೊಟ್ಟಿದ್ದೀನಿ. ಬರೀ ನಮ್ಮ ಶಾಲೆಯ ಮಕ್ಕಳಿಗಲ್ಲ, ಇಡೀ ನಮ್ಮ ರಾಜ್ಯ, ದೇಶದ ಇವತ್ತು ಶಿಕ್ಷಣ ಸಂಸ್ಥೆಗಳಿಗೆ, ಇವತ್ತು ಸಾರ್ವಜನಿಕರ ಬಡವರ ಮಕ್ಕಳ ಸ ಇಂಗ್ಲೀಷ್ ಮೀಡಿಯಮ್ ಅನ್ನುವಂಥ ಏನಿದೆ ಆ ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನು, ಅದು ನನ್ನ ಹೋರಾಟದಿಂದ ಇವತ್ತು ಅದಕ್ಕೆ ಒಂದು ಪ್ರತಿಫಲ ಸಿಕ್ಕಿದೆ. ಮಕ್ಕಳ ಸುರಕ್ಷತೆ ಇಲ್ಲಿ ಈ ಶಾಲೆಯಲ್ಲೇ ವಿಶೇಷತೆ ಇದೆ. ಅದನ್ನೇ ಇವತ್ತು ರಾಜ್ಯ ಶಿಕ್ಷಣ ಇಲಾಖೆ ಕಾನೂನಾತ್ಮಕವಾಗಿ ಕೂಡ ಇತರೆ ಶಾಲೆಗಳಿಗೆ ಅಳವಡಿಸಿರೋದು ನಾನು ಹೆಮ್ಮೆ ಪಡ್ತೀನಿ. ಆಮೇಲೆ ನರ್ಸರಿ ಪೂರ್ವ ಪ್ರಾಥಮಿಕ ಇದೆಯಲ್ಲ, ಇವತ್ತೇನು ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಏನು ಸಲಹೆ ಬಂತು, ಮೂರು ವರ್ಷದಿಂದ ಕಲಿಕೆ ಯಾವ ಥರ ಇರಬೇಕು, ಹೆಂಗಿರಬೇಕು, ಅದರ ರೂಪುರೇಷೆಗಳು ನನ್ನ ಶಾಲೆಯಲ್ಲಿ ಮೂವತ್ತು ವರ್ಷದಿಂದನೇ ಇದೆ. ಹಾಗಾಗಿ ನಮಗೆ ಎನ್ ಇ ಪಿ ಕೂಡ ಅಥವಾ ಅದು ಎಸ್ ಸಿ ಪಿ ಆದರೂ ಕೂಡ ನಮಗೇನು ವ್ಯತ್ಯಾಸ ಅಂತ ಕಾಣಲ್ಲ. ಹಾಗಾಗಿ ಈ ಶಾಲೆಯಲ್ಲಿ ಓದುವಂಥ ಮಗುಗೆ ಬರೀ ಶೈಕ್ಷಣಿಕ ಗುಣಮಟ್ಟ ಅಲ್ಲ, ಹೋಲಿಸ್ಟಿಕ್ ಡೆವಲಪ್ಮೆಂಟ್. ನಾವು ಯಾವಾಗಲೂ ಏನಾಗುತ್ತೆ, ಬಾಯಲ್ಲಿ ಮಾತಾಡ್ತೀವಿ, ಯಾವುದೇ ಒಂದು ಶಾಲೆಗೆ ಹೋದಾಗ ಶಾಲೆಯವರು ಪೇರೆಂಟ್ಸಿಗೆ ಇಂಪ್ರೆಸ್ ಮಾಡೇ ಮಾತಾಡ್ತಾರೆ, ನಮ್ಮ ಶಾಲೆ ತುಂಬ ಚೆನ್ನಾಗಿದೆ, ನಮ್ಮ ಶಾಲೆಯಲ್ಲಿ ಸೇರಿಸಿ ನಿಮ್ಮ ಮಕ್ಕಳಿಗೆ ಹೋಲಿಸ್ಟಿಕ್ ಅಪ್ರೋಚ್ ಆಗಿ ನಾವು ಶಿಕ್ಷಣ ಕೊಡ್ತೀವಿ ಅಂತ. ಆದರೆ ಇದನ್ನು ಪ್ರಾಕ್ಟಿಕಲ್ ಆಗಿ ಹೆಂಗೆ ಮಾಡೋದು, ಏನೆಲ್ಲ ಮಾಡಬೇಕು ಅನ್ನತಕ್ಕಂಥ ರೂಪುರೇಷೆಗಳನ್ನ ನನ್ನ ಶಾಲೆಯಲ್ಲಿ ಹೆಣ್ಕೊಂಡು ಬಂದಿದ್ದೇನೆ. ಅದರ ಪ್ರತಿಫಲವೇ ಇವತ್ತು ನಮ್ಮ ಯಶಸ್ಸು ಕೂಡ. ಅದರ ಜೊತೆ ಜೊತೆಯಲ್ಲಿ ದುಡ್ಡಿದ್ರೆ ಇವತ್ತು ಶಿಕ್ಷಣ, ಹೆಚ್ಚು ದುಡ್ಡು ಕೊಟ್ಟರೆ ಗುಣಮಟ್ಟದ ಶಿಕ್ಷಣ, ಹೆಚ್ಚು ಪುಸ್ತಕ ಇಟ್ಬಿಟ್ರೆ ಆ ಸ್ಕೂಲ್ ತುಂಬ ಗುಣಮಟ್ಟ ಅನ್ನತಕ್ಕಂಥ ಒಂದು ಏನು ಅಭಿಪ್ರಾಯ ಸಾರ್ವಜನಿಕರಲ್ಲಿದೆ, ಅದಕ್ಕೆ ಭಿನ್ನವಾಗಿರ್ತಕ್ಕಂಥದ್ದು ನಮ್ಮದು. ಯಾಕೆಂದರೆ ಅತಿ ಕಮ್ಮಿ ಶುಲ್ಕ ಜೊತೆಗೆ ಅತಿ ಕಮ್ಮಿ ಪುಸ್ತಕ, ಪುಸ್ತಕ ಕೂಡ ಏಜ್ ಅಪ್ರಾಪ್ರಿಯೇಟಿವ್, ಸ್ಟ್ಯಾಂಡರ್ಡ್ ಅಪ್ರಾಪ್ರಿಯೇಟಿವ್, ಒಂದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಪ್ರಕಾರ ಒಂದು ಮಗುವಿಗೆ ಬೆನ್ನಿನ ಮೇಲೆ ಎಷ್ಟು ಭಾರ ಇರಬೇಕೋ ಅದಕ್ಕಿಂತ ಕಮ್ಮಿ ಪ್ರಥಮ ಹಂತದಲ್ಲೇ ನನ್ನ ಶಾಲೆಯಲ್ಲಿ ಪುಸ್ತಕ ಕೊಡುವಂಥ ಒಂದು ವಿಶೇಷತೆ ಇದೆ.
ನೋಡಿದ್ರಲ್ಲ ನಮ್ಮ ಫೌಂಡೇಟ್ ಸರ್ ಹೆಂಗೆ ಮಾತಾಡಿದ್ರು ಅಂತ. ನೆಕ್ಸ್ಟ್ ನನ್ನ ಕ್ಲಾಸ್ಮೇಟ್ ಪ್ರತೀಕ್ಷಾಗೆ ನಾನು ಮೈಕ್ ಹ್ಯಾಂಡ್ ಓವರ್ ಮಾಡ್ತೀನಿ.
Thank you Prakruthi. Seventh, eighth, ninth, tenth ಇಲ್ಲೇ ಇದೆ. ಅದಕ್ಕೆ ನಾನು ಇವಾಗ ಅಲ್ಲಿನ ಸ್ಪೆಷಾಲಿಟಿ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲು ಇಲ್ಲಿ ಸೆವೆಂತ್ ಸ್ಟ್ಯಾಂಡರ್ಡ್ ಕ್ಲಾಸ್ ನಡೀತಾ ಇರೋದು. ಸೊ ಸೆವೆಂತ್ ಸ್ಟ್ಯಾಂಡರ್ಡ್ ಕ್ಲಾಸಿಗೆ ಹೋಗೋಣ ಬನ್ನಿ. Hi everyone. Hello ma'am. Ma'am, ಇಲ್ಲಿ ಪ್ರೆಸೆಂಟಾಗಿ ಏನು ನಡೀತಾ ಇದೆ ಅಂತ ಹೇಳಿ.
ಅಟ್ ಪ್ರೆಸೆಂಟ್ ಈಗ ಎಫ್ ಎ ತ್ರೀ ಓರಲ್ಸ್ ನಡೀತಾ ಇದೆ, ಹಿಂದಿ.
ಅದ್ರ ಬಗ್ಗೆ ಹೇಳಿ, ಹೆಂಗೆ ಓರಲ್ ತಗೊಂತೀರಾ ನೀವು ಅಂತ.
ಅಟೆಂಡೆನ್ಸ್ ವೈಸ್ ಮಕ್ಕಳನ್ನ ಕರೆದು ಪ್ರತಿಯೊಬ್ಬರಿಗೂ ಐದೈದು ಕ್ವಶನ್ನ ಕೇಳ್ತೀವಿ. ಅದ್ರ ಮೇಲೆ ಡಿಪೆಂಡ್ ಮಾಡಿ ಅವರಿಗೆ ಮಾರ್ಕ್ಸನ್ನು ಕೊಡ್ತೀವಿ. ನಯನ, ಪೊಯಮ್.
बोल उठी बिटिया मेरी, मैं बचपन में बोल रही थी, बोल उठी बिटिया मेरी, मैं बचपन में बोल रही थी, बोल उठी बिटिया मेरी, नंदावन से फूल उठी, नंदावन से फूल उठी, यह यह छोटी सी कुटिया मेरी।
डैश दिवस के अवसर पर राजू को पुरस्कार दिया गया।
गणतंत्र दिवस।
लाल किला डैश में है।
लाल किला दिल्ली में है।
Thank you ma'am.
Thank you Pratiksha.
Bye everyone. Seventh ಆಯಿತು, ಇವಾಗ ಏಯ್ತಿಗೆ ಬರ್ತಾ ಇದ್ದೀವಿ. Hello everyone. Hello ma'am.
Hi ma'am.
Hello ma'am.
Hi ma'am.
Ma'am, ಇಲ್ಲಿ ಏನು ನಡೀತಾ ಇದೆ ಪ್ರೆಸೆಂಟಾಗಿ ಅಂತ ಹೇಳಿ.
Tomorrow we are having the F A three of uh, computers and uh, drawing. So um, we are giving the practice for the children for the tomorrow F A three um, test, formative assessment.
ಏನಾದರೂ ಕ್ವಶನ್ ಕೇಳ್ಬೋದಾ ಮಕ್ಕಳಿಗೆ?
Okay madam. <laughs> Yes. In this year, in this senior uh, eighth standard, we are going to study about the reproduction in animals. You all know about what is reproduction?
The giving birth to young ones. Sit down. Darshan, get up. Can you tell me why reproduction is necessary?
Ma'am, reproduction is necessary to continue our next generation.
Next generation. To your parents, your parents to your parents. So this should be going on. So what we have for, for that, the main process, uh, the process in the human beings is the reproduction. Yes or no? Yes. Next, Lipi, get up. Can you tell me the name, the types of reproduction? Uh, asexual reproduction. Sit down. Yes. Can you, the children, can you all explain me what is the sexual reproduction? Sachin?
Ma'am, a male and fusion gametes is called as
Ah, the fusion of the male and the female gametes is called as the sexual reproduction. Okay.
Thank you ma'am.
Thank you.
ಬನ್ನಿ ನೆಕ್ಸ್ಟ್ ಕ್ಲಾಸಿಗೆ ಹೋಗೋಣ. Bye everyone. Hello ma'am, ಇಲ್ಲಿ ಯಾವ ಕ್ಲಾಸ್ ನಡೀತಾ ಇದೆ ಅಂತ ಹೇಳ್ತೀರಾ?
Ninth science subject.
Ma'am, ನಾವು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕ್ವೆಶನ್ಸ್ ಕೇಳ್ಬೋದಾ?
ಹಾಂ, ಓಕೆ.
ನಮ್ಮ ಕ್ಲಾಸಿಂದ ಅಂತಲ್ಲ, ನಮ್ಮ ಸ್ಕೂಲಿಂದ ತುಂಬ ಕಲ್ತಿದ್ದೀವಿ. ಇವಾಗ ಬೇರೆ ಸ್ಕೂಲಲ್ಲೆಲ್ಲ ಬ್ಲ್ಯಾಕ್ ಬೋರ್ಡ್ ಅಂತ ಯೂಸ್ ಮಾಡ್ತಾರೆ. ನಮ್ಮ ಸ್ಕೂಲಲ್ಲಿ ವಿಶೇಷವಾಗಿ ವೈಟ್ ಬೋರ್ಡ್ ಅಂತ ಯೂಸ್ ಮಾಡ್ತಾರೆ. ಅದರಿಂದ ಡಸ್ಟಿಂದ ಆಗುವ ಸಮಸ್ಯೆನ ಕಡಿಮೆಗೊಳಿಸೋಕ್ಕೆ ನಮ್ಮ ಸ್ಕೂಲಲ್ಲಿ ವಿಶೇಷವಾಗಿ ವೈಟ್ ಬೋರ್ಡ್ನ ಯೂಸ್ ಮಾಡ್ತಾರೆ. ಅದ್ರ ಮೇಲೆ ಕಲರ್ ಕಲರ್ ಪೆನ್ಸಿಂದ ಬರೀತಾರೆ. ಅದರಿಂದ ನಮಗೆ ಎಫೆಕ್ಟಿವ್ ಮತ್ತು ಆಕರ್ಷಕವಾಗಿ ತಿಳಿಸ್ತಾರೆ. ಮತ್ತು ಅದರಿಂದ ಸ್ಮಾರ್ಟ್ ಬೋರ್ಡನ್ನು, ಸ್ಮಾರ್ಟ್ ಟಿ ವಿಗಳನ್ನು ಅಳವಡಿಸಿದ್ದಾರೆ. ಅದರಿಂದ ನಮಗೆ ಯಾವುದೇ ಲೆಸನ್ ಲೆಸನ್ ಲೆಸನ್ನಿಂದ ಆಗೋ ಡೌಟ್ನ ನಮಗೆ ಅದರಿಂದ ಹುಡುಕಿ ಕ್ಲಿಯರ್ ಮಾಡಿಸ್ಕೋಬೋದು. ನೆಕ್ಸ್ಟು ನಾವು ಸ್ಟಾರ್ಟಿಂಗ್ ಟೈಮ್ ಅಂತ ಬರಿತೀವಿ, ಯಾವಾಗ ಬರಿತೀವಿ ಮತ್ತು ಯಾವಾಗ ಬರ್ದು ಮುಗಿಸ್ತೀವಿ, ಎಂಡಿಂಗ್ ಟೈಮ್ನ ಬರಿತೀವಿ. ನೆಕ್ಸ್ಟು ನಾವೇ ಚೆಕ್ ಮಾಡ್ಕೊಳ್ಳೋಕ್ಕೋಸ್ಕರ ಕಾಪ್ಸ್ ಅಂತ ಇದು ಮಾಡಿದ್ದಾರೆ. C O P S, capital overall full stop, capital overall punctuation spellings ಅಂತ. ಅದರಿಂದ ನಾವು ರೀಚೆಕ್ ಮಾಡಿದಾಗ ಎಕ್ಸಾಮ್ಸಿಂದ ನಮಗೆ ರಿವೈಸ್ ಆಗ್ದಂಗೆ ಆಗುತ್ತೆ. ಮತ್ತು ಅಷ್ಟೇ.
ಮತ್ತೊಬ್ಬರನ್ನ ಮಾತಾಡ್ಸೋಣ ಬನ್ನಿ, ಅವ್ರೇನು ಹೇಳ್ತಾರೆ ಕೇಳೋಣ. ನಿನಗೆ ಏನು ಅರ್ಥ ಆಯಿತು ಈ ಕ್ಲಾಸಿಂದ ಅಂತ ಹೇಳ್ಬೋದಾ?
ಈ ಕ್ಲಾಸಿಂದ ಅಂತ ಅಲ್ಲ, ನಮ್ಮ ಶಾಲೆಯಿಂದನೂ ಅರ್ಥ ಆಗಿದೆ. ನಮ್ಮ ಶಾಲೆಯಲ್ಲಿ ಬ್ರೈನಥಾನ್ ಎಂಬ ತಂತ್ರಜ್ಞಾನ ಇದೆ. ಅದರಲ್ಲಿ ವಿಜ್ಞಾನ ಮತ್ತು ಇನ್ನು ಹಲವು ವಿಶೇಷಗಳ ವಿಶೇಷಗಳನ್ನು ಕಲಿತೀವಿ. ಅದರಿಂದ ನಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪರೀಕ್ಷೆಗಳ ಬಗ್ಗೆ ಗೊತ್ತಾಗತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಗಳಿಂದ ನಾವು ಹೆದರದಲ್ಲದೆ ಇಲ್ಲಿ ಕಲಿಬೋದು. ಅದರಿಂದ ನಮಗೆ ನಮ್ಮ ಶಾಲೆಯಿಂದ ತುಂಬ ಹೆಲ್ಪ್ ಆಗುತ್ತೆ.
ಇಲ್ಲಿಂದ ನನ್ನ ಕೆಲಸ ಆಯಿತು. ನಾನಿವಾಗ ಈ ಮೈಕ್ನ ನನ್ನ ಫ್ರೆಂಡ್ ಅಂಕಿತಂಗೆ ಕೊಡ್ತೀನಿ.
Thank you. Tenth class ನಡೀತಾ ಇದೆ, ಬನ್ನಿ ಕೇಳೋಣ. Hi ma'am. Students hi. Ma'am, shall I ask questions for students?
Okay, carry on.
Thank you ma'am. ಬನ್ನಿ, ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಏನೇನು ಸ್ಪೆಷಾಲಿಟಿ ಬಗ್ಗೆ ಮಾತಾಡ್ತಾರೆ ಕೇಳೋಣ.
ಹಲೋ, ನನ್ನ ಹೆಸರು ಯಶಸ್ವಿನಿ. ನಾನು ಈ ಟೆಂತ್ ಕ್ಲಾಸಲ್ಲಿ ಬ್ಲಾಸಮ್ ಸ್ಕೂಲಲ್ಲಿ ಓದ್ತಿದ್ದೀನಿ. ನಾನು ನಮ್ಮ ಸ್ಕೂಲ್ನ ಹೆಮ್ಮೆಯ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ಸ್ಕೂಲು ನನ್ನ ಜೊತೆ ನನಗೆ ಬರೀ ಓದೋದನ್ನು ಮಾತ್ರ ಹೇಳ್ಕೊಡ್ತಿಲ್ಲ, ಅದನ್ನು ಹೆಂಗೆ ಆ್ಯಡ ಹ್ಯಾಂಡಲ್ ಮಾಡ್ಕೋಬೇಕು ಮತ್ತು ಸೋಷ್ಯ ಸೋಷ್ಯಲಿಸ್ಟಿಕ್ ಐಡಿಯಾಸ್ನ ಕೊಡ್ತಿದೆ. ಮತ್ತು ನಮ್ಮ ಹೊರ್ಗಡೆ ಹೋದಾಗ ಅಲ್ಲಿ ಎಲ್ಲೂ ಅಪಾಯ ಆಗ ಆಗದೇ ಇರೋ ಹಾಗೆ ಸೆಕ್ಯೂರಿಟಿ ಕೊಡ್ತಾ ನಮ್ಮ ಸರ್ರು ಎಲ್ಲೆಲ್ಲೂ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನ ಫಿಕ್ಸ್ ಮಾಡಿ ಕಾನೂನುಬದ್ಧವಾಗಿ ಏನೇನು ಪ್ರೊಸೀಜರ್ಸ್ ತೊಗೊಂಡು ಬೇಕೋ ಅದೆಲ್ಲ ತೊಗೊಂಡಿದ್ದಾರೆ. ಮತ್ತು ನಮ್ಮ ನಮ್ಮನ್ನು ಪ್ರೊಟೆಕ್ಟ್ ಮಾಡೋಕ್ಕೆ ಡ್ರೋನ್ ಕ್ಯಾಮ್ರಾಸ್ನ ಯೂಸ್ ಮಾಡಿ ಆಲ್ ಓವರ್ ಪ್ರೊಜೆಕ್ಟ್ ಮಾಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟೆಲ್ಲ ಉಪಯೋಗಗಳನ್ನ, ಫೆಸಿಲಿಟೀಸ್ನ ಮಾಡಿಕೊಟ್ಟು ನಮ್ಮ ಶಶಿಕುಮಾರ್ ಸರ್ಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಇಲ್ಲಿ ಮತ್ತೊಂದು ಕ್ಲಾಸ್ ನಡೀತಾ ಇದೆ. ಇಲ್ಲಿ ನನ್ನ ಫ್ರೆಂಡ್ ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಿನ್ಮಯ್. ನಾನು ಟೆಂತ್ ವಿಲ್ಲೋಸ್ನಲ್ಲಿ ಓದ್ತಾ ಇದ್ದೀನಿ. ಇವತ್ತು ನಮ್ಮ ಸ್ಕೂಲಲ್ಲಿ ನಮ್ಮ ಸ್ಕೂಲಲ್ಲಿ ಎರಡೂವರೆಯಿಂದ ಮೂರು ಗಂಟೆಗೆ ನಡೆಯುವಂಥ ವಿಶೇಷವಾದ ಆ್ಯಕ್ಟಿವಿಟೀಸ್ಗಳ ಬಗ್ಗೆ ನಾನಿವತ್ತು ಮಾತಾಡೋಕೆ ಹೊರಟಿದ್ದೀನಿ. ನಮ್ಮ ಸ್ಕೂಲಲ್ಲಿ ಪೀರಿಯಡ್ಸ್ ಎಲ್ಲ ಎರಡೂವರೆ ಅಷ್ಟೊತ್ತಿಗೆ ಮುಗ್ದೋಗ್ಬಿಡುತ್ತೆ. ಆಮೇಲೆ ಎರಡೂವರೆಯಿಂದ ಮೂರು ಗಂಟೆಗೆ ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಕ್ಟಿವಿಟೀಸ್ ನಡೆಯುತ್ತೆ. ಅಂದರೆ ಭರತನಾಟ್ಯಮ್ ಆಗಿರ್ಬೋದು, ಕರಾಟೆ ಆಗಿರ್ಬೋದು, ಯೋಗ, ವೆಸ್ಟರ್ನ್ ಡ್ಯಾನ್ಸು ಪ್ರತಿಯೊಂದನ್ನು ಇಲ್ಲಿ ಹೇಳ್ಕೊಡ್ತಾರೆ. ಇದರಿಂದ ನಾವು ಪ್ರತಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಏನು ಓದಿರ್ತೀವಿ ಅಥವಾ ಏನು ಸ್ಟ್ರೆಸ್ ಇರುತ್ತೆ ಎಲ್ಲನೂ ಮರ್ತೋಗ್ಬಿಟ್ಟು ಈಸಿಯಾಗಿ ಎಂಜಾಯ್ ಮಾಡಿ ಬರ್ಬೋದು. ಮತ್ತು ನಮ್ಮ ಮೈಂಡ್ ಕೂಡ ರಿಫ್ರೆಶ್ ಆಗುತ್ತೆ. ಆಮೇಲೆ ಈ ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಕ್ಟಿವಿಟೀಸ್ ಮೇಲೆ ಕೂಡ ನಮಗೆ ಆಸಕ್ತಿ ಆಸಕ್ತಿ ಹೆಚ್ಚಾಗುತ್ತೆ.
ನೋಡಿದ್ರಲ್ವಾ, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಶಾಲೆಯ ವಿದ್ಯಾರ್ಥಿಗಳಾಗಿರ್ಬೋದು, ನಮ್ಮ ಶಾಲೆ ಬಗ್ಗೆ ಹೇಗೆ ತಿಳಿಸ್ಕೊಟ್ರಂತ. ಈಗ ನನ್ನ ಕೆಲಸ ಮುಗೀತು. ಈ ಮೈಕ್ನ ನಾನು ನನ್ನ ಫ್ರೆಂಡ್ ಪ್ರಕೃತಿಗೆ ಕೊಡ್ತೀನಿ. ಅವಳೀಗ ಮಾತಾಡ್ತಾಳೆ, ಮುಂದುವರಿಸ್ತಾಳೆ.
ನಮ್ಮ ಶಾಲೆಯಲ್ಲಿ ಯೋಗ ಕೂಡ ನಡೀತಿದೆ, ಯೋಗ ನಡೀತಿದೆ, ಅದಕ್ಕೆ ನಿಧಾನಕ್ಕೆ ಮಾತಾಡ್ತಿದ್ದೀನಿ. ಬನ್ನಿ ನೋಡೋಣ.
ಮೇಡಮ್ ಹೇಳಿ, ಹಾಂ, ತಮ್ಮ ಶಾಲೆ ಬಗ್ಗೆ ತಾವೇನು ಹೇಳ್ಬೋದು, ಹೇಗೆ ನಡೀತಾ ಇದೆ?
ಹಾಂ, ನಮಸ್ತೆ. ನಮ್ಮ ಶಾಲೆಯಲ್ಲಿ ತುಂಬ ವಿಭಿನ್ನವಾಗಿ ನಾವು ಕಲಿಕೆ ಕೂಡ ಮಕ್ಕಳಿಗೆ ಕಲಿಸ್ತೀವಿ. ಅದಲ್ಲದೆ ಥೀಮ್ಸ್ ಅನ್ನೋ ಅಂಶ ಕೂಡ ನಮ್ಮಲ್ಲಿದೆ. ಅಂದರೆ ಥೀಮ್ಸ್ ಅನ್ನೋ ಸಾಫ್ಟ್ವೇರ್ ಕೂಡ ಉಪಯೋಗಿಸ್ತೀವಿ. ಅಂದರೆ ವರ್ಲ್ಡ್ ವೈಡ್ ಈಗ ಯಾರೇ ನಮಗೆ ಇನ್ಫಾರ್ಮೇಷನ್ ಕೊಡಬೇಕಂದ್ರೂ ಮಕ್ಕಳಿಗೆ ಥೀಮ್ಸ್ ಮೂಲಕ ಬಂದು ಕನೆಕ್ಟಾಗಿ ಅವರು ಅವರಿಗೆ ಸ್ಕಿಲ್ ಬಗ್ಗೆ ಆದರೂ ತಿಳಿಸ್ಬೋದು, ಇಲ್ಲ ಇಂಗ್ಲೀಷ್ ಕಮ್ಯುನಿಕೇಷನ್ ಬಗ್ಗೆ ವೀಡಿಯೋಸು, ಮತ್ತು ಯಾರಾದರೂ ಸ್ಪೆಷಲೈಸೇಷನ್ ಇದ್ದರೆ ಅದ್ರ ಬಗ್ಗೆಯೂ ಕೂಡ ಕಮ್ಯುನಿಕೇಟ್ ಮಾಡ್ಬೋದು. ಮತ್ತು ಥೀಮ್ಸ್ ಇದು ಒಂದೇ ಬೇರೆಯವರಿಗೆ ವರ್ಲ್ಡ್ ವೈಡ್ ಅಲ್ಲದೇ ನಮ್ಮ ಶಾಲೆಯಲ್ಲೂ ಕೂಡ ನಾವು ಥೀಮ್ಸ್ನ ಬಳಕೆ ಮಾಡ್ತೀವಿ. ಏನಕ್ಕಂದರೆ let off, logout, security ಕನ್ಸರ್ನ್ಗೆ, ಮತ್ತು ಎಲ್ಲ ಕ್ಲಾಸಲ್ಲೂ ಏನು ನಡೆಯುತ್ತೆ ಅವ್ರಿಗೆ ಇನ್ಫಾರ್ಮೇಷನ್ ಕೊಡಬೇಕಂದ್ರೆ ನಾವು ಬರೀ ಕ್ಲಾಸಿಗೆ ಹೋಗಿ ಹೇಳೋದಲ್ಲದೆ ಇಲ್ಲೇ ನಮ್ಮ ಚೇಂಬರಲ್ಲೇ ನಾವು ಮಕ್ಕಳನ್ನ ಥೀಮ್ಸಲ್ಲಿ ಕನೆಕ್ಟ್ ಮಾಡಿಬಿಟ್ಟು ಅವ್ರಿಗೆ ಇನ್ಫಾರ್ಮೇಷನ್ ಕೊಡ್ಬೋದು. ಅದು ಪ್ರತಿಯೊಂದು ಕೆ ಜಿ ಕ್ಲಾಸಿಂದ ಹಿಡಿದು ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಇನ್ಫಾರ್ಮೇಷನ್ ಸಿಗುತ್ತೆ. ಈ ಫೆಸಿಲಿಟಿ ನಮ್ಮ ಸರ್ ನಮ್ಮ ಶಾಲೆಯಲ್ಲಿ ಕೊಟ್ಟಿದ್ದಾರೆ.
ಓಕೆ.
ನೋಡಿದ್ರಲ್ವಾ, it's my school, ನನ್ನ ಶಾಲೆ ನನ್ನ ಹೆಮ್ಮೆ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ಬಗ್ಗೆ ಸಂಪೂರ್ಣ ಮಾಹಿತಿ ದೊರಕಿದೆ. ನೋಡ್ತಾ ಇರಿ Zee Kannada News.